ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. Honnavara ದಲ್ಲಿ ಈಗ ಬೋಟಿಂಗ್ ಮಧ್ಯದಲ್ಲಿ ಇಲ್ಲೂ ಒಂದು ಕಡೆ ಫೋಟೋ ಶೂಟ್ಗೆ ಒಂದು ಪ್ಲೇಸ್ ಇದೆ. ಇಲ್ಲಿ ಹೋಗಿ ಫೋಟೋ ಶೂಟ್ ಮಾಡ್ಕೊಂಡು ಹಾಗೆ ಟೀ ಕಾಫಿ ಸ್ನ್ಯಾಕ್ಸ್ ತಿನ್ನೋಕ್ಕೆ ಒಂದು ಜಾಗ ಇದೆ. ಈಗ ಅಲ್ಲಿಗೆ ನಾವು ಹೊರಟಿದ್ದೀವಿ. ಬನ್ನಿ, ಒಳಗಡೆ ಎಲ್ಲ ಹೇಗಿದೆ ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ.
ಸರಿ ನಿಮ್ಮಪ್ಪನ
ಏನಕ್ಕೆ
ಬಕ್ಕ
ನಮ್ಗೆ ತಗೋಬೇಕಾ?
ಈಗೇನು ಒದಗ್ ಬಂದ್ಬಿಟ್ಟಿದೆ. ಸ್ಟೆಪ್ ಸ್ಟೆಪ್ ಅದಕ್ಕೆ. ಏ ಹರ್ಷಿತಾ,
ಇದು ಮನೆ ಥರ ಮನೆ ಅಲ್ಲ. ಇಲ್ಲಿ ಬಂದು ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ತಾರೆ ಎಲ್ಲ. ಎಲ್ಲ ಫೋಟೋ ಶೂಟ್ ಅಷ್ಟೇ, ಇದು ಅಷ್ಟೇ, ಬೇರೆ ಏನಿಲ್ಲ. ಆಯ್ತಾ?
ಲಾಸ್ಟ್ ಅದೊಂದು ತೆಗಿಸ್ಬೋದಾಗಿತ್ತು ಅಲ್ಲಿ.
ಇದು ನೀರು ಮಾತ್ರ ಇಲ್ಲ. ಈಗ ಬಾವಿಗಳೆಲ್ಲ ಬತ್ತೋಗಿ ನೀರೇ ಇಲ್ಲ. ಈಗೆಲ್ಲ ಕೃತಕವಾಗಿ ನೋಡ್ಕೋಬೇಕು. ಹಳ್ಳಿಗಳಲ್ಲಿ ಇರ್ಬೋದೋ ಏನೋ ಗೊತ್ತಿಲ್ಲ, ಇನ್ನು ಮುಂದೆ ಈ ಥರ ಸಿಗಲ್ಲ ಅನ್ನೋದಕ್ಕೆ ಕೃತಕವಾಗಿ ಮಾಡಿ ಇಟ್ಟವ್ರೆ ನೋಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೀರು ತೋರಿಸೋ ಒಳಗಡೆ ಈಗ. ಓಕೆ.
ಒಟ್ನಲ್ಲಿ ಮುಂದಕ್ಕೆ ಇದೇನು ಅಂತ ಕೇಳಂಗೆ ಆಯ್ತದೆ ಇದು.
ಹಾಂ, ಅದೇ.
ಹಾಂ, ಯಾಕೆಂದರೆ ಬೋರ್ವೆಲ್ ಬಂದ್ಬಿಡ್ತು. ಬೋರ್ವೆಲ್ ಒತ್ತ ಬೋರ್ವೆಲ್ ಇತ್ತು, ಅದು ಹೊರ್ಟೋಯ್ತು.
ಹ್ಞೂ,
ಈಗ ಎಲ್ಲ ಕರೆಂಟ್ ಹಾಕ್ಬಿಟ್ಟು ನೀರು ಬರ್ತದೆ.
ಅಷ್ಟೆ.
ಅದಕ್ಕೆ ಇನ್ನೆಲ್ಲ ಮರಿ.
ಇರೋ ಹಂಗಿರೋ
ಡಮಾರ್.
ನೋಡು.
ಬನ್ನಿ ಹೋಗ.
ನನಗೊಂದು ತಗೊಂಡ. 5 6.
ಈಗ ಇಲ್ಲಿ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದಿರೋರೆಲ್ಲ ಇಲ್ಲಿ ಅಂದರೆ ಫೋಟೋ ಶೂಟ್ಗೆ ಅಂತಲೇ ಈ ಪ್ಲೇಸ್ ಮಾಡಿರೋದು. ಸುಮ್ಮನೆ ಹಾಗೆ ಒಂದಷ್ಟು ಬಂದವರು ಖುಷಿಯಾಗಿ ಫೋಟೋ ತೆಗೆಸ್ಕೊಳ್ಳಿ ಒಂದು ನೆನಪಿಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದಷ್ಟು ಡಿಸೈನ್ಗಳನ್ನ ಮಾಡಿದ್ದಾರೆ. ಹಾಗೆ ಒಂದಷ್ಟು ಮಳಿಗೆಗಳು, ಸ್ನ್ಯಾಕ್ಸು, ಟೀ, ಕಾಫಿ ಎಲ್ಲ ಸಿಗುತ್ತೆ, ಐಸ್ ಕ್ರೀಮು. ಬಂದಿರೋರಿಗೆ ಅದೊಂದು ಬಿಸ್ನೆಸ್ ಪರ್ಪಸ್, ವ್ಯಾಪಾರನೂ ಆಗುತ್ತೆ. ನಿಜವಾಗ್ಲೂ ಒಳ್ಳೆಯ ವಾತಾವರಣ, ತುಂಬ ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದರೆ. ಚೆನ್ನಾಗೈತೇನ Honnavara? ಇನ್ನೊಂದ್ಸಲ ಬರೋಣ. ಚೆನ್ನಾಗಿದ್ದಾನ? ಹ್ಞೂ
ಅಪ್ಪ, ಟಿಪ್ಪು ಟೈಟಾನಿಕ್.
ಹ್ಞೂ ನನ್ನ ಟೈಟಾನಿಕ್ ಪಾಸ್ ಬೋಟಿ ತಿಂತೀಯ ಅವನ.
ಅಪ್ಪ, ನೀನು ಅಮ್ಮ ಹೋಗಿ ಟೈಟಾನಿಕ್ ಪೋಸ್ ಕೊಡು, ನಾನು ಫೋಟೋ ತೆಗಿತೀನಿ.
ಹ್ಞೂ
ಅಪ್ಪ.
ಹಾಂ, ನನಗೊಂದು. ಸ್ನೇಹಿತರೆ, Honnavara boating ಎಲ್ಲ ಮುಗಿಸಿ ಈಗ ಫೈನಲ್ ಆಗಿ ಬಂದಿದ್ದೀವಿ. ಎಲ್ಲರೂ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾರೆ ಹುಡುಗರೆಲ್ಲ. ಎಲ್ಲ ಅಮೌಂಟ್ ಎಲ್ಲ ಕೊಟ್ಟು ಕ್ಲಿಯರ್ ಮಾಡಿ ಬರ್ತಾ ಇದ್ದಾರೆ ನಮ್ಮನ್ನು.
ಮುಗಿತಾ, ನಾವಿಬ್ರು ಓಡಾಡಿಕೊ ಬರ್ತೀವಿ.
ಬೋಟಿ
10 ರೂಪಾಯಿ.
10 ರೂಪಾಯಿ. ಇದು ನಾವು ಚಿಕ್ಕವರಿದ್ದಾಗ ತುಂಬಾ ತಿಂತಾ ಇದ್ವಿ.
ಇಲ್ಲ, ಬೇಡ, ಜ್ಯೂಸ್ ಐತೆ ನಮ್ಮ ಹತ್ರ.
ಎಷ್ಟು ತಿಂತಾ ಇದ್ವಿ ಅಂತ ಲೆಕ್ಕನೇ ಇಲ್ಲ.
ಇದು Honnavara ಲ್ಲಿರೋ ಅಂಗಡಿ.
5 ಬೆರಳಿಗೆ ಹಾಕೊಂತಾ ಇದ್ವಿ ಬೋಟಿನ.
ಈಗ ಒಂದ್ಸಲ ಹಾಕೊಳ್ಳಿ ನೋಡುವ.
ಬೆರಳು ಕರ್ಚ್ಕೊಂಡ್ರು ಗೊತ್ತಾಗ್ತಿರಲ್ಲ, ಆ ಥರ ತಿಂತಾ ಇದ್ವಿ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ. ಈಗ ತಿನ್ನಿ ನೋಡುವ.
ಇದು ಬಾಲ್ಯದ ನೆನಪು, ಸವಿ ಸವಿ ನೆನಪು ನಾವ್ ಹೇಳ್ತಾ ಇರೋದು.
ಬಾಲ. Honnavara ದಲ್ಲಿ ಒಂದು ಪುಟ್ಟ ಅಂಗಡಿ ಇದೆ.
ಇವರು ಬರೀ ಇದೇ ಥರ ಮಾತುಗಳಾಗ್ತಾರೆ.
ಈ ತರ ಮಾತಾಡ್ತಾರೆ, ನಾವ್ ಅದಕ್ಕೆ ಮಾತಾಡಲ್ಲ ಬಿಡಿ.
ಈಗ ಅದು ಯಾವ ಥರ ತಿಂತೀರಿ ಅನ್ನೋದನ್ನ ಒಂದ್ಸಲ ತೋರಿಸಿ ನೀವು ಬೋಟಿನ ಒಂದು ಓಪನ್ ಮಾಡಿ.
ಕೊಡಿ ಒಂದು ಬೆರಳಿಗೆ ಹಾಕಿ ತಗೊಳ್ಳಿ. ನಮ್ಮ ಮಕ್ಕಳು ಬೈದ್ಬಿಡ್ತಾರೆ, ನಿಮ್ಗೇನ್ ಲೂಜಮ್ಮ ಅಂತ ಹಿಂಗೆಲ್ಲ ಆಡ್ರೆ.
ಹಂಗಾರೆ ಲೂಸ್ ಇದ್ದಾಗ ಲೂಸ್ ಹಿಡ್ಕೊಳ್ಳಿ ಕುಡಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ. ಅಮ್ಮಗೆ ಏನಾಗಿತ್ತು ಮಮ್ಮು ಅಂತ ಆಚೆ ಬರುತ್ತೆ.
ಅದು ಸತ್ಯ ಬಂದೇ ಬರುತ್ತೆ.
ನಾವು ಹೇಗೆ ಹಾಕೊಂಡು ತಿಂತಿದ್ವು ಅಂತ
ಕೈ ಹೆಂಗೆ ಕಚ್ಕೋತಿದೆ
ಅದು ಫುಲ್ 5 ಬೆರಳಿಗೂ ಹಾಕೋತಾ ಇದ್ವಿ.
ನಂಗೊಂದ ಅಲ್ವಾ?
ಏ ಬಿದ್ದೋಗ್ತಿತ್ತು.
ಇದು ಬಾಲ್ಯದ ನೆನಪು, ಕಿತ್ತಾಡ್ಕೊಂಡು ತಿನ್ನೋದು.
ಇದು ಯಾವತ್ತಿದ್ರು ಈ ನೆನಪು, ನಾವ್ ಏನೇ ತಿಂದ್ರು ಇದು ಹೋಗಲ್ಲ, ಈ ತರ ಇರಕ್ಕೂ ಆಗಲ್ಲ.
ಇಂದ ಇಂದ
ಇಲ್ಲೇ ಐತಲ್ಲ ಓಪನ್ ಆಗಿರೋದು.
ನನಗೆ
ಮರಳಿ ಬಾಲ್ಯದ ಕಡೆಗೆ.
ಹ್ಞೂ ಎಲ್ಲಿ ಬಿಡವ ತಾಯಿ ನಮ್ಮವ್ವ.
ಇದು ನೋಡಿದ ತಕ್ಷಣ
ನಾನು ಅದೇ ಮುರಿದೋಗಿರೋದು ಎತ್ಕತಿ ಅಂತ
ಮುರಿದೋಗಿರೋದು ಹೆಂಗೆ ಎತ್ಕೊಂಡ್ರು ಹೇಳು?
ನಾನು ಕಾಯ್ತಾ ಇದ್ದೀನಿ ನೋಡು.
ನೀವೆಲ್ಲ ದೊಡ್ಡ ದೊಡ್ಡ ಚೆನ್ನಾಗಿರೋದು ಇಟ್ಕೊಬಿಟ್ಟು
ನಾನು ಎತ್ಕೊಂಡೇ ಇಲ್ಲ, ಇನ್ನೂ ಎತ್ಕೊಂಡಿಲ್ಲ.
ಬನ್ನಿ ಬನ್ನಿ ಬೇಗ ಫಸ್ಟ್.
ತಗೋ.
ನಾನು ಬಾರದ ಊರಿಗೆ.